ತಿನ್ನಪ್ಪ ನೀನು. ನಮ್ಮ ಹುಡುಗ ನೋಡಿ,
ಇದೆ. ಇನ್ನು ಕ್ಯಾಮ್ರಾ ಇಟ್ಕೋಬೇಕು, ಅದೇ ವ್ಯಾಲ್ಯೂ.
ಸೂಪರ್ ಆಗಿದೆ.
ಇದಕ್ಕೆ ವ್ಯಾಲ್ಯೂ ಇಲ್ಲ ಮೊಬೈಲ್.
श्री पहाड़ी बाबा नगर खालसा में जो भी बाल भोग का प्रसाद पा रहे हैं उनसे निवेदन है कि वो।
ಬಾಣ ಇಲ್ಲಿ ಬಿಸಿ ಬಿಸಿ ಪ್ರಸಾದ ಬಾಣ. ಇಲ್ಲಿ ಎಲ್ಲ ಜಾಗ ಜಾಗದಲ್ಲೂ ಭಂಡಾರ ನಡೀತಾ ಇದೆ. ಶ್ರೀ ಬಾಬಾ ಕ್ಯಾ ಸಂಸ್ಥೆ ಆಪ್ಕಾ ಬತಾಯಿಯೇ, ನಾಮ್ ಬತಾಯಿಯೇ. ಇವ್ರ ಕಡೆಯಿಂದ ಇಲ್ಲಿ ಪ್ರಸಾದ ಹಂಚ್ತಾ ಇದ್ದಾರೆ, ಕಿಚಡಿ ಕಿಚಡಿ ಹಂಚ್ತಾ ಇದ್ದಾರೆ ಎಲ್ಲರಿಗೂ.
ಮೇರೆ ಕೋ ಫಿಫ್ಟಿ ಪರ್ಸೆಂಟ್
ನೋಡಿ ಹಿಂಗೆ ಬಿಸಿ ಬಿಸಿ ಕಿಚಡಿ ಇದೆ.
ವೇಸ್ಟ್ ನೈ ಕರ್ನೆ ಪ್ರಸಾದ್, ಮಹಾಪ್ರಸಾದ್ ಕೋ ವೇಸ್ಟ್ ನೈ ಕರ್ನೆ.
ಪ್ರಸಾದ ಮಹಾಪ್ರಸಾದಂ ಬಂದವ್ರಿಗೆಲ್ಲರಿಗೂ ಪ್ರಸಾದ ಇಲ್ಲಿ. ಈ ಬಂಡ ನೋಡಿ ಎಲ್ಲರೂ ತುಂಬಾ ಖುಷಿಯಾಗಿ ಇಷ್ಟಪಟ್ಟು ತಿಂತಾ ಇದ್ದಾರೆ. ಅವ್ರ ಬರ ಅವ್ರ ಬಾರ ಐಸೆ ಕೋ ಐಸಾ ಜೈಸೆ ಪೈಲೆ ಕಾಯ್ತಾ ತುಮ್ ಪೈಲೆ ಕಾಯ್ತು ಐಸೆ ಕಾವು.
हाँ <laughs> अच्छा, वो यूट्यूबर है तुम्हारे इधर के, उनको पता है, कर्नाटक से है वो।
ಅರೆ ಹುಬ್ಬಳ್ಳಿ ಅವ್ರ ತಿಂದ ಅವಾಗಲೇ ತಿಂದಲ್ಲ, ಹಂಗೆ ತಿನ್ನಪ್ಪ ನೀನು. ನಮ್ಮ ಹುಡುಗ ನೋಡಿ, ಹಂಗಲ್ಲ ಹಂಗಲ್ಲ, ಅವಾಗಲೇ ಬೆರಳೆಲ್ಲ ಜುಮ್ಕೊಂಡಲ್ಲ ಹಂಗೆ. ಕನ್ನಡದ ಹುಡುಗರು ಸಿಕ್ಕಿದ್ದಾರೆ ಇಲ್ಲಿ. ನಾವು ಕೋಲಾರ, ಕೋಲಾರ್ನವರು. ಚೆನ್ನಾಗಿದೆ ಅಲ್ಲ ಪ್ರಸಾದ? ಮಸ್ತ್ ಇದೆ. ಇವರು ಹುಬ್ಬಳ್ಳಿಯವರಂತೆ, ಎಂಜಾಯ್ ಮಾಡಿಪ್ಪ. ಇನ್ನೂ ಕೊಡ್ತಾ ಇದ್ದಾರೆ, ಪ್ರಸಾದ ಕೊಡ್ತಾರೆ. ಈ ಕಡೆ ಟೀ ಕಾಫಿ ಏನೇನೋ ಕೊಡ್ತಾ ಇದ್ದಾರೆ. ಒಳಗಡೆ ಎಲ್ಲ ಸಂಸ್ಥೆ ಇದೆ. ಚೆನ್ನಾಗಿದೆ ಅಣ್ಣ ಪ್ರಸಾದ,
ಸೂಪರ್ ಆಗಿದೆ. ಇನ್ನು ಕ್ಯಾಮ್ರಾ ಇಟ್ಕೋಬೇಕು, ಅದೇ ವ್ಯಾಲ್ಯೂ.
ಸೂಪರ್ ಆಗಿದೆ.
ಇದಕ್ಕೆ ವ್ಯಾಲ್ಯೂ ಇಲ್ಲ ಮೊಬೈಲ್.
तलाश कर रहे हैं तो कृपया निकटतम खोया पाया केंद्र पर संपर्क करें। सौरभ दुबे उम्र तेरह सेक्टर चार में मिले हुए हैं। यदि आप इस व्यक्ति की तलाश कर रहे हैं तो कृपया निकटतम खोया पाया केंद्र पर संपर्क करें। सौरभ दुबे उम्र तेरह सेक्टर चार में मिले हुए हैं। यदि आप इस व्यक्ति की तलाश कर रहे हैं तो कृपया निकटतम खोया पाया केंद्र पर संपर्क करें।
ಏ ಬಂ ಬಂ ಬೋಲೆ, ಬಂ ಬಂ ಬೋಲೆ, ಓಯ್
यादव उम्र अस्सी सेक्टर तेईस में मिले हुए हैं। यदि आप इस व्यक्ति की तलाश कर केंद्र पर संपर्क करें।
ಜೈ ಹೋ,
K I S E M A T A I
ಬಂ ಬಂ ಬೋಲೆ
उम्र बहत्तर सेक्टर पाया केंद्र पर संपर्क करें। यदि आप इस व्यक्ति की तलाश कर रहे हैं तो कृपया निकटतम खोया पाया केंद्र पर संपर्क करें।
ಮಹಾದೇವ್.
मोहित जी, उम्र चार, सेक्टर तेईस में मिले हुए हैं। यदि आप इस व्यक्ति की तलाश कर रहे हैं तो कृपया निकटतम खोया पाया केंद्र पर संपर्क करें। सौरभ दुबे, उम्र तेरह, सेक्टर चार में मिले हुए हैं। यदि आप इस व्यक्ति की तलाश कर रहे हैं तो कृपया निकटतम खोया पाया केंद्र पर संपर्क करें। सौरभ दुबे, उम्र तेरह, सेक्टर चार।
ನಾವು ರೈನ್ ಬಸ್ಸೇರ ಅಲ್ಲಿ ಇದ್ದು ಉಳ್ಕೊಂಡಿದ್ವಿ. ಆ ಕಡೆಯಿಂದ ಹಂಗೆ ಸ್ಟ್ರೈಟಾಗಿ ಹೋಗ್ತಾ ಇದ್ವಿ. ಅಲ್ಲಿ ಭಂಡಾರಾಗ ಹೋಗ್ತಾ ಇದ್ವಿ ಊಟ ತಿನ್ನೋಕ್ಕೆ. ಯಾಕೆಂದರೆ ಹೊರಗಡೆ ಅದೇ ಊಟ ದುಡ್ಡು ಕೊಡಬೇಕು, ಚೆನ್ನಾಗಿರಲ್ಲ. ಆದರೆ ಭಂಡಾರದಲ್ಲಿ ಚೆನ್ನಾಗಿರ್ತಾರೆ ಅಂತ. ಇದು ಮೀಡಿಯಾ ಸೆಕ್ಟರ್, ಸೆಕ್ಟರ್ ಟೂ ಅಲ್ಲಿರುತ್ತೆ. ಸೆಕ್ಟರ್ ಟೂ ಅಲ್ಲೇ ನಾವು ರೈನ್ ಬಸ್ಸರ ರೂಮ್ ತೊಗೊಂಡು ಅಲ್ಲೇ ಇದ್ದೀವಿ. ಗಾಯ್ಸ್, ನೀವು ಯಾರ್ಯಾರು ಕುಂಭಮೇಳಕ್ಕೆ ಬರ್ತೀರೋ ಅವರು ರಸ್ತೆ ಕರೆಕ್ಟಾಗಿ ನೆನ್ಪಿಟ್ಕೊಳ್ಳಿ, ರೈಟು ಲೆಫ್ಟು ಅಂತ. ಯಾಕೆಂದರೆ ಇಲ್ಲಿ ಸಿಕ್ಕಾಪಟ್ಟೆ ಇದಾಗ್ಬಿಡ್ತಾರೆ, ನಾವು ಓಡಾಡ್ಕೊಂಡು ಓಡಾಡ್ಕೊಂಡು ಎಲ್ಲೆಲ್ಲೋ ದಾರಿ ತಪ್ಪಿಡ್ತೀವಿ. ಅದರಿಂದ ನೀವು ಯಾವ ಕಡೆ ರೈಟು ಲೆಫ್ಟು ತೊಗೊತೀರೋ ಅದು ಚೆನ್ನಾಗಿ ನೆನ್ಪಿಟ್ಕೊಂಡು ವಿಡಿಯೋ ಮಾಡಿಕೊಂಡು ಅಥವಾ ಫೋಟೋ ತೊಗೊಂಡು ಹೋಗ್ಬೇಕು. ಹಿಂಗೆ ನಮ್ಮ ಕನ್ನಡದ ಹುಡುಗ ತಿನ್ಬಿಟ್ಟು ಹೋಗೋಣ ಅಂತ ಇದ್ದಾರೆ, ಹಾಗೆ ಹೋಗ್ತಾ ಇದೀವಿ. ದಾರಿ ತಪ್ಪೋಗ್ಬಾರ್ದು ಅಂದರೆ ನೀವು ನೀವು ರೈಟು ಲೆಫ್ಟ್ಗೆ ಹೆಂಗೆ ತಿರುಗಿದ್ರೆ ಅದು ನೆನ್ಪಿಟ್ಕೊಬೇಕು. ಏನಾದರೂ ಬೋರ್ಡ್ಗಳು ನೆನ್ಪಿಟ್ಕೊಳ್ಳಿ, ಈ ರೀತಿ ಇವೆಲ್ಲ ನೆನ್ಪಿಟ್ಕೊಂಡು ಹೋಗ್ಬೇಕು. ಆಮೇಲೆ ನೀವು ಹೋಗಿದ್ದ ದಾರಿನ, ಇದೊಂದು ಚೊರಾಯಿ, ಇದು ಈ ಚೊರಾಯಿಯಲ್ಲಿ ಇದೆ. ಹೌದಣ್ಣ, ಯಾರು ಬರ್ತಾರಂತ ಲೀಡ್ರುಗಳು? ತಪ್ಪಾಗೋದು ಗ್ಯಾರಂಟಿ. ಯಾಕೆ ಗೊತ್ತಾ, ಎಲ್ಲ ದಾರಿ ಒಂದೇ ಥರ ಕಾಣ್ತದೆ, ನಾವು ಯಾವ ಕಡೆಯಿಂದ ಹೋಗ್ತಾ ಇದೀವಿ ಅಂತ ಗೊತ್ತೇ ಆಗೋದಿಲ್ಲ.
ಜಿಂಕೆ ಜಿಂಕೆ
ಜಿಂಕೆ ಅದು. ಹಾಂ,
ಒಳ್ಳೆ ಊಟಗಳು ಇರ್ತಾವ.
ಇದು ಲಿಟ್ಟಿ ಚೌಕ. ಕಿತ್ನೆ ಕಾ ಭಯ್ಯ ಲಿಟ್ಟಿ ಚೌಕ? ಹಾಂ, ತೀಸ್ ರೂಪಾಯಿ. ಕಿತ್ನಾ ಆತ? ಎರಡು ಪೀಸು ಮೂವತ್ತು ರೂಪಾಯಿ ಅಂತೆ. ಇದ್ರ ಜೊತೆಗೆ ಗೀ ಹಾಕ್ಕೊಡ್ತಾರೆ. ಹಾಂ, ಕನ್ನಡ ಕನ್ನಡ
ಅವರು
ಇನ್ನೂ ಮುಂದ್ಗಡೆ ಹೋಗ್ತಾ ಇದ್ದಾರೆ. ಅದು ಉತ್ತರ ಪ್ರದೇಶ್ ಪೊಲೀಸ್ ಕ್ವಾರ್ಟರ್ಸ್ ಆ ಕಡೆ ಇರೋದು, ಪೊಲೀಸ್ ಸಿಬ್ಬಂದಿ ಇದೆ ಅದೆಲ್ಲನೂ. ಈ ಕಡೆ ಜನ ಬರ್ತಾ ಇದ್ದಾರೆ.
ಕರ್ನಾಟಕ ಭವನಗಳು.
ಸುಮಾರು ಒಂದು ಅರ್ಧ ಮುಕ್ಕಾಲು ಕಿಲೋಮೀಟರ್ ನಡೆದ ಮೇಲೆ ಒಂದು ಉಡುಪಿ ರೆಸ್ಟೋರೆಂಟ್ ಸಿಕ್ಕಿದೆ, ಉಡುಪಿ ಎಕ್ಸ್ಪ್ರೆಸ್.
ಯಾರು ಮಠದ ಒಣ ಅನ್ನ ರಸ ಇದು ಯಾವ್ದು ಹೇಳಿದೆ.
ಇದು ನೋಡಿ ಉಡುಪಿ ಎಕ್ಸ್ಪ್ರೆಸ್ ಅಂತ. ಇದು ಉಡುಪಿ ಎಕ್ಸ್ಪ್ರೆಸ್ ಅಂದರೆ ಕನ್ನಡದವ್ರು ಆಗಿರ್ತಾರೆ. ಒಳ್ಳೆ ಜನ ಇದ್ದಾರೆ, ಸಿಕ್ಕಾಪಟ್ಟೆ ದೊಡ್ಡದಾಗಿದ್ದಾರೆ, ಅಷ್ಟು ಸಿಕ್ಕಾಪಟ್ಟೆ ಕೌಂಟರ್ಸ್ ಇದ್ದಾವೆ.
ಸಾಗರ್ ಉಡುಪಿ.
ಸುಖ್ ಸಾಗರ್, ಶ್ರೀ ಸುಖ್ ಸಾಗರ್ ಉಡುಪಿ ಎಕ್ಸ್ಪ್ರೆಸ್ ಅಂತ ಹೇಳ್ಬಿಟ್ಟು ದೊಡ್ಡದಾಗಿದೆ. ಇಲ್ಲಿ ಕೌಂಟರ್ ಮಾಡಿದ್ದಾರೆ ಮಧ್ಯದಲ್ಲಿ, ದೊಡ್ಡದಾಗಿ ಒಂದು ಸ್ಟಾಲ್ ಹಾಕಿದ್ದಾರೆ. ಇದು ಕೌಂಟರಾ? ಇಲ್ಲಿದೆ ಲೀಸ್ಟ್. ಇಡ್ಲಿ ದೋಸೆ ಎಲ್ಲ ಇಲ್ಲಿ ಸಿಗುತ್ತೆ ನಿಮಗೆ. ಸಾಂಬಾರ್ ರೈಸ್ ತೊಗೊಳಕ್ಕೆ ಬಂದಿದ್ದೀವಿ, ನೋಡೋಣ. ಇಲ್ಲಿ ಸಾಂಬಾರ್ ರೈಸ್ ಸಿಗುತ್ತೆ, ಹಲವಾರು ಕೌಂಟರ್ಗಳಿದ್ದಾವೆ.
ಹಣ ಜಾಸ್ತಿ,
ಈ ಒಂದು ಪ್ಲೇಟ್ ರೈಸು ನೂರ ಎಂಬತ್ತು ರೂಪಾಯಿ, ಒನ್ ಏಯ್ಟಿ ರುಪೀಸ್ ಈ ರೈಸು.
ಮೂವತ್ತು ರೂಪಾಯಿ ರೈಸ್.
ಮೂವತ್ತು ರೂಪಾಯಿ ರೈಸ್ಗೆ ನೂರ ನೂರ ಎಂಬತ್ತು ರೂಪಾಯಿ ಹಣ ಹೇಳ್ತಾ ಇದ್ದಾರೆ. ನೂರ ಎಂಬತ್ತು ರೂಪಾಯಿ ರೈಸ್ ತಿನ್ಬೇಕಾ ನಾವು ಅಂತ. ಸೊ ಇದು ಇಲ್ಲಿ ಇರೋ ರೈಟು. ನಿಮಗೆ ಚೀಪಾಗಿ ಏನಾದರೂ ಬೇಕು ಅಂದರೆ ನೀವು ಅಲ್ಲಿ ಫ್ರೀಯಾಗಿ ಹಂಚ್ತಾ ಇರ್ತಾರಲ್ಲ, ಅಲ್ಲಿ ತಿನ್ಕೊಳ್ಳಿ ಆರಾಮಾಗಿ, ಬೇಕಾದಷ್ಟು ಊಟ ಸಿಗುತ್ತೆ, ದುಡ್ಡು ಉಳಿತಾಯ ಆಗ್ತದೆ. ಈ ಥರ ನಮ್ಮ ಕರ್ನಾಟಕ ಹೋಟ್ಲುಗಳಿಗೆ ಬಂದರೆ ಸಿಕ್ಕಾಪಟ್ಟೆ ರಶ್ಶು, ದುಡ್ಡು ಜಾಸ್ತಿ, ದುಡ್ಡು ವೇಸ್ಟ್ ಆಗ್ಬಿಡುತ್ತೆ ನಿಮಗೆ. ಸರ್ ಇದೇನಿದೆ ಇಡ್ಲಿ, ಎರಡು ಇಡ್ಲಿ ಎಂಬತ್ತು ರೂಪಾಯಿ, ಒಂದು ಇಡ್ಲಿ ನಲ್ವತ್ತು ರೂಪಾಯಿ. ನಮ್ಮ ನಮ್ಮ ಕೋಲಾರಲ್ಲಿ ನಮ್ಮ ನೂರ ಎಂಬತ್ತು ರೂಪಾಯಿ ರೈಸು, ನಲ್ವತ್ತು ರೂಪಾಯಿ ಒಂದು ಇಡ್ಲಿ ಆ ಥರ ತಿನ್ಬಿಟ್ಟು ಆಚೆ ಬಂದೀವಿ ಇವಾಗ ರೆಸ್ಟೋರೆಂಟಿಂದ. ಹಿಂಗೆ ಇವಾಗ ಮತ್ತೆ ಹೋಗ್ಬೇಕು, ಎಲ್ಲೆಲ್ಲಿ ಹೋಗ್ತೀವೋ ಗೊತ್ತಿಲ್ಲ, ನೋಡೋಣ, ಹಿಂಗೆ ಹೋಗೋಣ. ಕೊಬ್ಬರಿ ಮಿಠಾಯಿ ಇದು. ಕಿತ್ನೆಕಾಯಿ ಬಾಬಾಯಿ? ದಸ್. ನೀವೆಲ್ಲಿ ನೋಡಿದ್ರು ಈ ರೀತಿ ಮಕ್ಕಳನ್ನ ಆಡ್ಸೋರು ಸಿಕ್ಕೇ ಸಿಗ್ತಾರೆ, ಎಲ್ಲ ಕಡೆ ಇದ್ದಾರೆ ಈ ಥರ ಮಕ್ಕಳನ್ನ ಆಡ್ಸೋರು. ಒಂದು ಚಿಕ್ಕ ಮಗು ದಾರಿ ಮೇಲೆ ಹತ್ಸ್ತಾರೆ, ದುಡ್ಡು ಸಂಪಾದನೆ ಮಾಡ್ತಾರೆ.
ಹೋಗ್ಬೇಕಾಗಿತ್ತಲ್ಲ ಈಗ.
ಭಾರತೀಯ reserve bank, Swiggy instant delivery, Fortune, ಹಲವಾರು ಈನು ತಗೋಣ.
ಈ ಕಡೆ ಎಲ್ಲ ಬಟ್ಟೆ ಅಂಗಡಿಗಳಿದ್ದಾವೆ, ಹಲವಾರು ಅಂಗಡಿಗಳಿದ್ದಾವೆ. ಅಂದರೆ ನಿಮ್ಗೆ ದಾರಿ ಗೊತ್ತಿದ್ರೆ ಈ ಕಡೆ ಬರಬೇಕು, ಸುಮ್ಮ ಸುಮ್ಮನೆ ಬರೋಕ್ಕಾಗಲ್ಲ. ಸುಮ್ಮ ಸುಮ್ಮನೆ ಬರೋಕ್ಕಾಗಲ್ಲ, ದಾರಿ ಗೊತ್ತಿದ್ರೆ ಈ ಕಡೆ ಬರಬೇಕು. ಇವೆಲ್ಲ ನೀವು ನೋಡಬೇಕು ಅಂದರೆ ಒಂದು ವಾರ ಇದ್ದರೆ ನಿಮ್ಗೆ ಗೊತ್ತಾಗುತ್ತೆ ಎಲ್ಲನೂ. ಜೋಳ ಇಲ್ಲಿ ಕೊಡ್ತಾರೆ, ಸ್ವೀಟ್ ಜೋಳ. ಒಂದು ವಾರ ಇರಬೇಕು, ಒಂದು ವಾರ ನೀವು ಇದ್ದರೆ ನಿಮ್ಗೆ ಚೆನ್ನಾಗಿ ಗೊತ್ತಾಗುತ್ತೆ. ಇಲ್ಲೆಲ್ಲ ಪೂರಿ, ಚೋಲೆ ಇಲ್ಲೆಲ್ಲ ಫುಟ್ಪಾತ್ ಮೇಲೆ ಇಟ್ಕೊಂಡು ಮಾರ್ತಾರೆ ಇವೆಲ್ಲನೂ. ಈ ಕಡೆ ನಿಮ್ಗೆ ಎಲ್ಲ ಕಡೆ ಈ ಥರ ಮಕ್ಕಳು ಸಿಗ್ತಾರೆ ಆಡೋರು. ಒಂದೊಂದು ಏರಿಯಾದಲ್ಲಿ ಒಬ್ಬೊಬ್ರು ಇಬ್ಬೊಬ್ರು ಇದ್ದೇ ಇರ್ತಾರೆ ಹಿಂಗೆ ಮಾಡೋರು. ಹಾಂ, ಬಡೆ ಹನುಮಾನ್ ಮಂದಿರ್, ಬಡೆ ಹನುಮಾನ್ ಮಂದಿರ್ ಈ ಕಡೆ ಕಿಲ್ಲಾ ಗೇಟ್, ಬಡೆ ಹನುಮಾನ್ ಮಂದಿರ್ ಕಿಲ್ಲಾ ಗೇಟ್ ಅಂತ ಈ ಕಡೆಗೆ ಹೋಗೋದು.
ಬಡೇ ಹನುಮಾನ್ ಮಂದಿರ್.
ಇವಾಗ ನಾವು ಈ ಕಡೆಗೆ ಹಿಂಗೆ ಹೋಗ್ತಾ ಇದೀವಿ ನೋಡಿ, ಹಂಗೆ ಕಾಣಿಸ್ತಾ ಇದೆ ಇವಾಗ ಈ ಕಡೆ. ಬಡೆ ಹನುಮಾನ್ ಕಿ ಜೈ ಹೋ. ಹಿಂಗೆ ಹೋದ್ರೆ ಬಡೆ ಹನುಮಾನ್ಗೆ ಹೋಗ್ತೀರ ನೀವು. ಇದೇ ಬಡೆ ಹನುಮಾನ್ ದೇವಾಲಯ. ಇವತ್ತು ಹೋಗ್ತಾ ಇಲ್ಲ, ಅಣ್ಣ ಬೇಡ ಅಂತ ಇದ್ದಾರೆ ಇವತ್ತು. ಈಗ ತ್ರಿವೇಣಿ ಸಂಗಮ್ ಕಡೆಗೆ ಹೋಗ್ತಾ ಇದೀವಿ. ಹಿಂಗೆ ಹೋಗೋದು ತ್ರಿವೇಣಿ ಸಂಗಮ್ ಕಡೆಗೆ. ನನ್ನ ಮಗಳಿಗೆ ಇದು ಚೆನ್ನಾಗಿರ್ತಾರೆ ಅಂತ ತಗೊಂಡೆ ನಾನು. ಇಲ್ಲಿಂದ ತಗೊ ಏನಾರು ತಗೊಂಬ ಅಂತ ಹೇಳಿದ್ರು ನಮ್ಮ ಹೆಂಗಸರು.
ಒಂದು ಐವತ್ತೈವತ್ತು ರೂಪಾಯಿ ಇರುತ್ತೆ ಅದು.
ಏನ
ಐವತ್ತೈವತ್ತು ರೂಪಾಯಿ ಇರುತ್ತೆ ಅದು ಊಟ. ಇಲ್ಲ,
ಯಮುನಾ ಘಾಟ್ ಬಂದಿದ್ದೀರಿ. ಇದು ಯಮುನಾ ಘಾಟ್. ಇದು ಅಣ್ಣಗೆ ಯಮುನಾ ಘಾಟ್ ಅಂದರೆ ತುಂಬ ಪ್ರೀತಿ, ಅದಕ್ಕೆ ಓಡಿ ಓಡಿ ಹೋಗ್ತಾ ಇದ್ದಾರೆ.
ಒಂದೇ ಒಂದು ನಿಮಿಷ ಇರಿ ಸರ್.
ನೋಡಿ ಹಿಂಗೆ ಪ್ಲ ಈ ಥರ ಆದರೆ ಆನ್ ಆಗಿದೆ ಅಂತ ಅರ್ಥ. ಹ್ಞೂ ಹಾಂ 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 ಸಖತ್ತಾಗಿದೆ ಗಾಡಿ. Fire fire super. ಓ, ಇದು ಫೈರ್ ಇಂಜಿನ್ಗೆ ಟ್ಯಾಕ್ಸಿ, ಇದು ಫೈರ್ ಇಂಜಿನ್. ಎಷ್ಟು ನೀರು ಹೋಗ್ತಾ ಇದೆ ಗೊತ್ತಾ? ತುಂಬ ನೀರು ಹೋಗ್ತಾ ಇದೆ. ನಾವಿವಾಗ ಹೋಗ್ತಾ ಇರೋದು ಭದ್ರಾ, ತುಂಗಭದ್ರಾ ಅಲ್ಲ, ಯಮುನಾ, ಯಮುನಾ ನದಿ ಮೇಲೆ ಹೋಗ್ತಾ ಇದ್ದೀವಿ. ನೀವು ಎಲ್ಲ ಕಡೆ ನೋಡ್ತಾ ಇದ್ದೀರಾ, ನೀರು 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 ನೀರು. ಸಿಕ್ಕಾಪಟ್ಟೆ ಚೆನ್ನಾಗಿದೆ ಇದೆಲ್ಲಾನು. ಇವತ್ತಂತೂ ನಾವು ಬೆಳಗಿಂದ ನಾವು ಓಡಾಡೋದೇ ಆಗೋಗ್ಬಿಟ್ಟಿದೆ ಅಣ್ಣಗೂ ನಮಗೂ. ಬೆಳಗ್ಗೆ ದಾರಿ ತಪ್ಪಾಗ ಒಂದು ಸ್ವಲ್ಪ ಓಡಾಡಿದ್ವಿ, ಈಗ ಏನೋ ನೋಡಬೇಕು ಅಂತ ಹೋಗ್ತಾ ಇದ್ವಿ. ಬೆಳಗ್ಗಿಂದ ಓಡಾಡೋದೇ ಸರೋಗಿದೆ. ಇನ್ನೊಂದು ಏನಂದರೆ ನಾವು ಬಂದಿರೋದೇ ಓಡಾಡೋಕ್ಕಲ್ವಾ, ಆದ್ದರಿಂದ ಏನೂ ಅನ್ನಿಸ್ತಾ ಇಲ್ಲ. ಹೊಟ್ಟಿದ್ದೀವಿ ನಾನು ಈ ಕಡೆ ಇಲ್ಲಿ ನೋಡಬೇಕು ನಾಗಬಾಬಾಗಳನ್ನ ಅಂತ. ಇವರೆಲ್ಲ ಏನೋ ಸಿಕ್ಕಾಪಟ್ಟೆ ದೊಡ್ಡ ಟವರ್. ನಾವು ಆವಾಗಲೇ ಟವರ್ ಕಡೆ ಬಂದಿಲ್ಲ, ಇವಾಗ ಟವರ್ ಕಡೆ ಬಂದಿದ್ವಿ. ಬಂದಿದ್ವಿ ನೆಟ್ವರ್ಕ್ಗೆ ಯಾರಿಗೂ ಸಮಸ್ಯೆ ಆಗಬಾರ್ದು ಅಂತ ದೊಡ್ಡ ಟವರ್ ನಿರ್ಮಾಣ ಮಾಡಿದ್ದಾರೆ. ನಾನು ನಿಮ್ಗೆ ಹೇಳಿದ್ನಲ್ಲ, ಅಲ್ಲಲ್ಲೇ ಮಕ್ಕಳನ್ನ ಈ ರೀತಿ ದಾರದ ಮೇಲೆ ನಿಲ್ಲಿಸಿ ಆಡಿಸ್ತಾರೆ ಅಂತ. ನೋಡಿ, ಇಲ್ಲೂ ಒಂದು ಜಾಗದಲ್ಲಿ ಆಡಿಸ್ತಾ ಇದ್ದಾರೆ ಇದೇ ರೀತಿ. ಗಿರಿಧರ್ ಬಾಬು.
तैयार किया चमत्कारी दर्दनाशक तेल।
ನಾವು ಎಷ್ಟೊತ್ತಿಗೆ ಇದು ನಾಲ್ಕನೇ ಮಕ್ಕಳು ನೋಡ್ಕೊಂಬಂದ್ವಿ. ಈ ರೀತಿ ಆಟ ಆಡಿಸ್ತಾರೆ ಮಕ್ಕಳನ್ನ. ಇದು ಆರನೇ ಮಗು ನಾನು ನಿಮ್ಗೆ ತೋರಿಸ್ತಾ ಇರೋದು. ಹೆಂಗೆ ನಡೀತಾರೆ ದುಡ್ಡುಗೋಸ್ಕರ ಹಿಂಗೆ.
ಮಾಡ್ತಾ ಇದೀಯಾ ಅಕ್ಕ? ಏನು ಇವರು ಇದು ಕುಂಭಮೇಳ, ಇದು ಮಹಾ ಕುಂಭಮೇಳ.
ನಾವು ಕುಂಭಮೇಳನ ಹೆಚ್ಚು ಕಮ್ಮಿ ಒಂದು ರೌಂಡ್ ಹಾಕ್ಬಿಟ್ಟಿದ್ದೀವಿ. ಹೆಚ್ಚು ಕಮ್ಮಿ ಒಂದು ರೌಂಡ್ ಹಾಕ್ಬಿಟ್ಟಿದ್ದೀವಿ ನಾವು ಕುಂಭಮೇಳನ ಇವತ್ತು. ಗಡಿ ನೈನ್ ಸೆಕ್ಟರ್ ಟ್ವೆಂಟಿ ಇಲ್ಲಿ ಬಂದಿದ್ದೀವಿ. ಇವಾಗ ಸೆಕ್ಟರ್ ಟ್ವೆಂಟಿಗೆ ಬಂದಿದ್ದೀನಿ. ಇಲ್ಲಿ ಏನಿದೆ ನೋಡೋಣ. ಇಲ್ಲಿ ಬಾಬಾಗಳೆಲ್ಲ ಇಲ್ಲೇ ಇರ್ತಾರೆ. ಇಲ್ಲಿ ನೋಡಿ, ಇಲ್ಲಿ ಹಿಂಗಿರ್ತಾರೆ
ಒಂದು
ಬಾಬಾಗಳೆಲ್ಲ ಇಲ್ಲಿ ಕೂತ್ಕೊಂಡಿದ್ದಾರೆ.
ಮಾಡ್ಸೋದು ಬೇರೆ ಚೆನ್ನಾಗಿ.
ಎಲ್ಲ ಬಾಬಾಗಳು ಇಲ್ಲಿ ಕೂತ್ಕೊಂಡಿದ್ದಾರೆ. ಕೆಮ್ತಾ ಇರ್ತಾರೆ, ಭಂಗಿ ಹೊಡಿತಾ ಇರ್ತಾರೆ. ನೋಡಿ, ಹಿಂಗೆ ಭಂಗಿ ಹೊಡಿತಾರೆ, ಹಿಂಗೆ ಕೆಮ್ತಾ ಇರ್ತಾರೆ. ಇವ್ರ ಆರೋಗ್ಯ ತುಂಬ ಕಷ್ಟಕರವಾದದ್ದು. ಕೆಮ್ತಾ ಇರ್ತಾರೆ, ಭಂಗಿ ಹೊಡಿತಾ ಇರ್ತಾರೆ. ಇದು ದೇವರು, ಬಾಬಾಗಳ ದೇವರು. ಇಲ್ಲೆಲ್ಲ ಬಾಬಾಗಳೆಲ್ಲ ಇರ್ತಾರೆ. ನಾಗು ಸಾದಾ ಬಾಬಾಗಳೆಲ್ಲ ಅವ್ರವ್ರ ಇಷ್ಟ ದೇವತನ ಇಟ್ಕೊಂಡು ಪೂಜೆ ಮಾಡ್ತಾ ಇರ್ತಾರೆ. ಇಲ್ಲಿ ಎಲ್ಲಾರ್ದು ಇಷ್ಟ ದೇವತೆ ಇದೆ ಇಲ್ಲಿ. ಇವತ್ತು ಬಾಬಾಗಳ ಊಟಕ್ಕೆ ಬೀನ್ಸ್ ಕಟ್ ಮಾಡ್ತಾ ಇದ್ದಾರೆ. ಬೀನ್ಸ್ आज रात को बनाएंगे बाबा ये क्या भाई? आज रात को बाबा लोगों का खाना बन रहा है यहाँ पे। यहाँ एक बाबा बैठे, यहाँ बाबा एक अध्याय कौन माता राम बाबा है। यहाँ पे राम बाबा स्थित विराजमान है। बाबा लोग कुछ अध्ययन कर रहे। बाबा आप क्या अध्ययन करते हो? अच्छा, कोटि अध्ययन, कोटि पंखा अध्याय करते हैं बाबा। महर्षि अष्टावक्र महर्षि जैसे मुझे इनका नजर आया इन, इनकी शक्ल में। ಕುಡಿತಾರೆ, ಕಹು ಕಹು ಅಂತ ಕೆಮ್ತಾ ಇದ್ದಾರೆ ಬಾಬಾಗಳೆಲ್ಲಾನು. ತುಂಬ ಖುಷಿಯಾಗಿದ್ದಾರೆ. ಪ್ರತಿಗನ್ ದುಡ್ಡು ಕೇಳಿದ್ನಲ್ಲ ಕೊಟ್ಟಪಣಿ. ಹಾಂ ಸರಿ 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 ಸರಿ. ಹೌದಾ? ಇನ್ನೂ ಎಲ್ಲೆಲ್ಲಿ ಹೋಗೋಣ ಅಂತ ಇದ್ದಾನ ಅಣ್ಣ, ನೋಡೋಣ. Okay okay okay.
ಬಾದ್ ಮೇ ಪಿಯೋ, ಬಾದ್ ಮೇ ಪಿಯೋ, ಅಭಿ ಚಾಯ್ ಬನಾಕೆ ಪಿಯೋ. ಇವರು ಆಯುರ್ವೇದಿಕ್ ಟೀ ಮಾಡ್ತಾರಂತೆ. ಶುಂಠಿ ಅಲ್ಲ, ಶುಂಠಿ ಹಾಕೋದಿಲ್ಲ. ಏನಿದು ಅರಿಶಿನ, ಹಲ್ದಿ, ಹಲ್ದಿ
हल्दी और गुड़।
ಹಲ್ದಿ ಗೂಡ್ ಅಂದರೆ ಅರಿಶಿನ ಕೊಂಬು ಮತ್ತು ಬೆಲ್ಲ ಹಾಕಿ ಟೀ ಮಾಡೋದು. ನೋಡಿ ಇಲ್ಲಿ ಇದರಿಂದ ಉಜ್ಜೋದು. ಥೋಡಾ ದಿಖಾಯಿಯೇ ಬಾಬಾ ಕೈಸಾ ಹೋದ. ನೋಡಿ ಇದು ಅರಿಶಿನ ಕೊಂಬುಗಳು, ಫ್ರೆಶ್ ಅರಿಶಿನ.
हल्दी
कहाँ से लाए बाबा?
मार्केट से।
मार्केट में मिलता है।
हाँ, मिलता है।
अच्छा, इसको इसमें कीस के डाल देते हैं। चाय पत्ती भी डालना रहता नहीं?
नहीं, चाय पत्ती नहीं है हमारे पास, जो गुड़ है रेसिपी है।
ये गुड़ है।
हाँ, ये गुड़ है।
ಇದು ನೋಡಿ ಬೆಲ್ಲ. ಇದು ವಿಶೇಷವಾಗಿ ಇಲ್ಲಿ ನಮ್ಮ ಹುಡುಗರು ಕರ್ಕೊಂಬಂದ್ರು. ಇದು ಪುಡಿ ಬೆಲ್ಲ, ಇದಕ್ಕೆ ಅರಿಶಿನ ಹಾಕಿ ಕಾಯಿಸಿ ಕೊಡ್ತಾರೆ. ವೈದಿಕ ಸನಾತನ ಚಾಯ್ ಕಿ ದುಕಾನ್.
ಏನು ಕುಡಿತಾ ಇದ್ರೆ?
ಸಖತ್ತಾಗಿ ಬಂದಿದೆ ಟೀ. ನಮ್ಮ ಫ್ರೆಂಡ್ಸ್ ಕರ್ಕೊಂಬಂದ್ರು.
ಜಬರ್ದಸ್ತ್ ಆಗಿದೆ.
ಹೆಂಗಿದೆ ಹೇಳೋಣ ಕುಡಿದ್ಬಿಟ್ಟು.
ಕ್ಲಾಸ್ ಒನ್ ಆಗಿದೆ.
ಕ್ಲಾಸ್ ಒನ್. ಇದು ಬೇರೆ ಥರನೇ ಇದೆ, ಟೀ ಥರ ಅನ್ಸಲ್ಲ ಇದಲ್ಲ.
ಈ ಥರ ಅಲ್ಲ, ಇದು ಒಂಥರ ಇದೆ, ಇದು ತುಂಬಾ ಚೆನ್ನಾಗಿದೆ.
ಇದು ಅರ್ಶಿನ, ಅರ್ಶಿನ ಮತ್ತು ಬೆಲ್ಲದಲ್ಲಿ ಕಾಯಿಸಿರೋದು, ಇನ್ನೇನಿಲ್ಲ ಅಷ್ಟೇ. ನೀವು ಇಲ್ಲಿ ಬಂದರೆ ವೈದಿಕ ಸನಾತನ ಚಾಯ್ ದುಕಾನಲ್ಲಿ ಬನ್ನಿ, ಚಾಯ್ ಕುಡೀರಿ. ನಮ್ಮಣ್ಣ ಯಾವತ್ತು ಟೀನೇ ಕುಡಿಯಲ್ಲ ಅಂತದ್ದು ಎರಡೆರಡು ಕುಡಿತಾ ಇದ್ದಾರೆ ಇವತ್ತು. ಸೆಕ್ಟರ್ ಯಾವ
Twenty one twenty one
ದಡ? Sector twenty one road, road ಹೆಸರು
Mahavir Mahavir Mahavir
sector tw Mahavir sector twenty one. ಇಲ್ಲಿ ಬಂದರೆ ನಿಮಗೆ ಟೀ ಸಖತ್ತಾಗಿದೆ, ಬಂದು ಟೀ ಕುಡೀರಿ, ಖುಷಿ ಪಡಿ.
ಅವರೆಲ್ಲ ಅವ್ರವ್ರ ಕಪಲ್ ಹಾಕೊಂಡು
ಇಲ್ಲಿ ಕೊಡ್ತಾರೆ ಇವ್ರು ಒಳ್ಳೆ ಮನುಷ್ಯ ಪಾಪ. ಅಚ್ಚ ಆದ್ಮಿ ಏನ, ಗುಡ್ ಬಾಯ್ ಏನ, ಗುಡ್ ಬಾಯ್. ಚಾಯ್ ಅಚ್ಚ ಬನಾತ. ಸನಾತನ ದೈವಿಕ ವೈದಿಕ ಚಾಯ್, ಪ್ಯೂರ್ ದೂದ್ ಗುಡ್ और ಹಲ್ದಿ ಕಾ ಚಾಯ್ ಬಂತ. ಅಣ್ಣ ಟೀ ಕುಡಿಯಲ್ಲ ಅಂತದ್ದು ಇವತ್ತು ಎರಡೇ ಟೀ. ಬೆಂಕಿ ಮೇಲೆ ಕೂತ್ಕೋತಾರಣ್ಣ, ಬೆಂಕಿ ಮೇಲೆ ಮಲ್ಕೊಂತಾರೆ, ಬಟ್ಟೆ ಕೂಡ ಶಿಕ್ಷೆ ಕೊಡೋದು
ಕಣ್ಣಿಗೆ ಕಾಣೋದೆಲ್ಲ ಒರಿಜಿನಲ್ ಅಲ್ಲ.
ಮಾಡ್ಬಿಟ್ಟಿದ್ರಲ್ಲಪ್ಪ ಇವಾಗ. ಗಂಗಾ ಘಾಟಿಗೆ ಬಂದಿದ್ವಿ.
ಅಲ್ಲೆಲ್ಲ ಇದೆಯಲ್ಲ, ಇದೇ ತರದೇ ಬಾತ್ರೂಮ್ ನಿಮಗೆ.
ಹಾ ಹಾ ಇದೆಲ್ಲ ಬಾತ್ರೂಮ್ ಎಲ್ಲ. ಸನ್ ಡ್ರಾಪ್ ಆಗ್ತಾ ಇದೆ ನೋಡಿ, ಸೂರ್ಯ ಅಸ್ತವಾಗ್ತಾ ಇರೋದು ಎಷ್ಟು ಚಂದ ಕಾಣಿಸ್ತಾರೆ ಅಂತ. ಸೂರ್ಯ ಅಸ್ತ.
ಆಗಲೇ ಲೈಟ್ಗಳೆಲ್ಲ ಸ್ಟಾರ್ಟ್ ಆಗೋಗ್ಬಿಟ್ಟಿದ್ದಾವೆ. ಸೂರ್ಯಾಸ್ತನೂ ಸ್ಟಾರ್ಟ್ ಆಗೋಗ್ಬಿಟ್ಟಿದೆ. ನಾವು ಗಂಗಾ ಘಾಟ್ಗೆ ಹೋಗ್ತಾ ಇದ್ದೀರಿ, ಯಮುನಾ ಘಾಟ್ ಇದು. ಯಮುನಾ ಘಾಟಿಂದ ಗಂಗಾ ಘಾಟ್ಗೆ ಹೋಗ್ಬೇಕು ಇವಾಗ. ಗಂಗಾ ಘಾಟಲ್ಲಿ ನೋಡಿ ಸೂರ್ಯ ಸೂರ್ಯನ ಅಸ್ತವಾಗ್ತಾ ಇದೆ ಈಗ.